ಅಂತಂದ್ರೆ ಇದು ಅಕ್ರಮವಾಗಿ ನಾಲ್ಕು ಲಕ್ಷ ರೂಪಾಯಿ ಏನಾದರೂ ಗೋಲ್ಮಾಲ್ ಆಗಿದೆಯಾ ಅನ್ನುವಂತಹ ಒಂದು ಆ, ಏನಿದೆ ನಮಗೆ ಸಂಶಯ ಇದೆ. ಅದರ ವಿಚಾರದಲ್ಲಿ ಕೂಡ ಸರ್ ನನಗೆ ಇದು ಮಾಡಬೇಕು. ಅದರ ಜೊತೆಗೆ ನನ್ನ ಬೀಟಿಗೆ ಇಪ್ಪತ್ತ ಮೂರನೇ ವಾರ್ಡ್ ಸರ್, ಇದು ತಗೊಳ್ಳಿ, ನಾನು ಅಡ್ಡೆ ಹಾಕಿರುವಂತ ನಾವು ಬೀಟಿಗೆ ವಾರ್ಡಿನ ಇಪ್ಪತ್ತ ಮೂರು ಇಪ್ಪತ್ನಾಲ್ಕು ಇಪ್ಪತ್ತೆರಡು ಇಪ್ಪತ್ಮೂರು ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಹಣ ಸಾ ಹಣಕಾಸಿನ ಇದರ ಯೋಜನೆಯಲ್ಲಿ ಒಂದು ಲಕ್ಷ ರೂಪಾಯಿ ಕಾಂಟ್ರಾಕ್ಟರ್ಗೆ ಹಾಸ್ಪಿಟಲ್ ಮೇಂಟೈನ್ ಮಾಡುವ ವಿಚಾರದಲ್ಲಿ ಕೂಡ ಕ್ಲೈಮ್ ಆಗಿದೆ. ಅಲ್ಲಿ ಇಲ್ಲೇ ಇದೆ. ಆ ಇಪ್ಪತ್ತೊಂದು ಚಾರ್ಮಾಡಿ ಪ್ರಾಥಮಿಕ ಕೇಂದ್ರದಲ್ಲಿ ಮಳೆಗಾಲದಲ್ಲಿ ನೀರು ಸರಬರಾಜಿದು ಏನೋ ಚರಂಡಿ ಕಟ್ಟಲಿಕ್ಕೆ ಅಂತ ಹಾಸ್ಪಿಟಲ್ ಅವರು ಹೇಳ್ತಾರೆ ಯಾವುದೇ ರೀತಿಯಾದಂತಹ ಕಾಮಗಾರಿ ಆಗಿಲ್ಲ ಅಂತ. ಈ ಒಂದು ಲಕ್ಷ ರೂಪಾಯಿ, ಈ ನಾಲ್ಕು ಲಕ್ಷ ರೂಪಾಯಿ ಎಲ್ಲಿ ಹೋಯ್ತು? ಅದರ ಪ್ರಚ- ಅದರ ವಿಚಾರದಲ್ಲಿ ನಮಗೆ ಉತ್ತರ ಕೊಡಬೇಕು.
ಅದು ನಾವು ನಿನ್ನೆ ಹೇಳಿದ್ದೇವೆ, ಇವತ್ತು ಓದ್ಲಿಲ್ಲ ಅವರು.
ಆ?
ನಿನ್ನೆ ನಾವು ಹೇಳಿದ್ದೇವೆ, ಇವತ್ತು ಅದು ಓದ್ಲಿಲ್ಲ.
ಆ, ಇವತ್ತು ನಾನು ಅದಕ್ಕೆ ಉತ್ತರಿಸಬೇಕು. ಎರಡು ಫಸ್ಟ್ ಒಂದು ಕ್ವಶನ್ ಕೇಳಿದೆ ಸಂಕ ಒಡೆದ ವಿಚಾರದಲ್ಲಿ. ನನ್ನ ಮನೆಗೆ ದಾರಿಯಲ್ಲಿ ಒಳಗಡೆ ನಂದು ಪ್ರೈವೇಟ್ ಲ್ಯಾಂಡ್ ಅಲ್ಲಿ ಒಂದು ಮೋರಿ ಬೇಕು ಸರ್, ಅಲ್ಲಿದೆ, ತಗೊಂಡೋಗಿ ಹಾಕಿದ್ರೆ ನೀವು ಬಿಡ್ತೀರಾ? ಅಲ್ಲ, ನಾನು ಕೇಳುದು ನೀವು ತೆಗೆದಿರುವಂತಹ ಆಕ್ಷನ್ ಹೇಳಿ ಸರ್. ಇಲ್ಲ ಅಂತಂದ್ರೆ ಇದು ಕೂಡ ಒಂದು ಸಾರ್ವಜನಿಕ ಸ್ವತ್ತನ್ನ ಹಾಳು ಮಾಡ್ತಾರೆ ಅಂತ ಹೇಳಿದ್ರೆ ಅವರಿಗೆ ಯಾರುದು, ಇವರ ಹಿಂದೆ ಯಾರು? ನೀವು ಆಕ್ಷನ್ ತೆಗಿಲಿಕ್ಕೆ ನಿಮಗೆ ಯಾರ್ದಾದ್ರು ರಾಜಕೀಯ ಒತ್ತಡ ಇದೆಯಾ ಸರ್? ನೀವು ಒಳ್ಳೆ ಹೆಸರು ತೆಗೆದಂತ ಅಧಿಕಾರಿ, ಇಲ್ಲಿ ಉತ್ತಮವಾದಂತಹ ಅಧಿಕಾರಿ ಅಂತ ನಾವು ಹೊಗಳ್ತೀವಿ ಇವರನ್ನ. ನಿಮಗೆ ನಿಮಗೆ ಏನಾದ್ರು ಒತ್ತಡ ಇದೆಯಾ? ಅದರ ವಿಚಾರದಲ್ಲಿ ನೀವು ಸ್ಪಷ್ಟನೆ ಕೊಡ್ಬೇಕು ಸರ್. ನೀವು ಅಟ್ಲೀಸ್ಟ್ ಅಲ್ಲಿ ವಿಸಿಟ್ ಮಾಡಿ ಚೆಕ್ ಮಾಡಿದ್ದೀರಾ? ಸಂಕ ಒಡೆದಿರುವ ವಿಚಾರದಲ್ಲಿ ವಿಸಿಟ್ ಮಾಡಿ ಚೆಕ್ ಮಾಡಿದ್ದೀರಾ ಸರ್?